ಸ್ನೇಹಿತರೆ ನಮಸ್ಕಾರ. ಹುತ್ರಿದುರ್ಗ ಬೆಟ್ಟ ಪ್ರಯಾಣ ಇವತ್ತು ಭಾನುವಾರ. ಅದ್ಭುತವಾದ ಒಂದು ಹುತ್ರಿದುರ್ಗ ಬೆಟ್ಟ. ಈ ಮಾಗಡಿ ಸುತ್ತಮುತ್ತ ಸುಮಾರು 9 ಬೆಟ್ಟಗಳಿವೆ. ಅದರಲ್ಲಿ ಒಂದು ಹುತ್ರಿದುರ್ಗ, ಶ್ರವಣದುರ್ಗ ಮತ್ತು ಹುಲಿದುರ್ಗ. ಈ ಕೆಂಪೇಗೌಡರ ಕಾಲದಲ್ಲಿ ಆಗಿರ್ತಕ್ಕಂಥ ಈ ಬೆಟ್ಟಗಳು ಅದ್ಭುತವಾಗಿದ್ದಾವೆ. ನಾವು ಈಗ ಆ ಹುತ್ರಿ ಬೆಟ್ಟಕ್ಕೆ ಮೇಲ್ಗಡೆ ಹೋಗ್ತಾ ಇದ್ದೀವಿ. ನೋಡಿ, ಭಾನುವಾರ ಇವತ್ತು ಯುವಕರ ದಂಡೆ ಬರ್ತಾ ಇದೆ ಹುತ್ರಿ ಬೆಟ್ಟಕ್ಕೆ. ಭಾನುವಾರ ಅಲ್ವ ಇವತ್ತು, ಅದರಿಂದ ಭಾಳ ಅದ್ಭುತವಾದ ಯುವಕರು ಹುತ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲ ಬರ್ತಾ ಇದ್ದಾವೆ ಹುಡುಗರು. ಇದು ಬೆಂಗಳೂರು ಸಿಟಿಲೆಲ್ಲ ಈ ಥರ ಒಂದು ಅದ್ಭುತವಾದ ಪರಿಸರ ಬೆಂಗಳೂರಲ್ಲಿ ಸಿಗಲ್ಲ ಇದು. ನಾವು ಬರಬೇಕು, ವಾರಕ್ಕೆ ಒಂದಿನಾದ್ರೂ ಈ ಥರ ಬರಬೇಕು. ಹೊರಗಡೆ ಬಂದು ಮಕ್ಕಳ ಜೊತೆಗೆ ಎಲ್ಲ ಇಂಥ ಪರಿಸರವಾದ ಇಂಥ ಜಾಗವನ್ನು ತೋರಿಸ್ಕೊಂಡು ಹೋಗಬೇಕು. ಇನ್ನು ಕೆಲವೇ ನಿಮಿಷಗಳಲ್ಲಿ ನಾವು ಉತ್ತರ ಬೆಟ್ಟ ಹತ್ರ ಹೋಗ್ತಾ ಇದ್ದೀವಿ.
ಕರ್ಕೊಂಬರ್ಬೇಕು ಅನ್ಕೊಂತೀನಿ ನೀನು.
ನೋಡಿ ಹೆಂಗಿದೆ ಏನು ಪರಿಸರ, ಅದ್ಭುತ. ಬೆಂಗಳೂರು ಸುತ್ತಮುತ್ತ ಒಂದು 20 ಕಿಲೋಮೀಟ್ರ್ ಎಲ್ಲೆಲ್ಲೂ ಸಿಗಲ್ಲ ಇದು. ಬರ್ಬೇಕು ಬೆಂಗಳೂರಿಂದ ಹೊರಗಡೆ, ಹೊಗೆ ಕುಡ್ಕೊಂಡು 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 ಬರೀ ಬೆಂಗಳೂರಲ್ಲೇ ಇರಬಾರ್ದು ಯಾವಾಗ್ಲೂ. ನೋಡಿ ಹೆಂಗಿದೆ ಪರಿಸರ ಹುತ್ರಿದುರ್ಗ ಬೆಟ್ಟ. ಕೆಂಪೇಗೌಡರ ಕಾಲದಲ್ಲಿ ಇವೆಲ್ಲ ಬಹಳ ಅದ್ಭುತವಾದ ಜಾಗಗಳು, ತುಂಬ ಅದ್ಭುತವಾದ ಜಾಗ. ಇಂಥವೆಲ್ಲ ನೋಡ್ಬೇಕು ನಾವು. ವಾರಕ್ಕೆ ಒಂದಿನನೋ 15 ದಿನಕ್ಕೆ ಒಂದಿನನೋ ಪುರ್ಸೊತ್ತು ಮಾಡ್ಕೊಂಡು ಬರಬೇಕು. ಬರೀ ಹೋಗಿ ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ಹೋಗಿ ಕುಂತ್ಕೊಂಡು ತಿನ್ನೋದಲ್ಲ, ಕೆಲ್ಸಕ್ಕೆ ಬರೋದವೆಲ್ಲ.
ಯಥೇಚ್ಛವಾಗಿರ್ತಕ್ಕಂಥ ಆಕ್ಸಿಜನ್ ನಿಮ್ಗೆ ಸಿಗುತ್ತೆ. ಮನಸ್ಸಿಗೂ ಕೂಡ ಮುದ ಕೊಡುತ್ತೆ.
ನೋಡಿ, ಬೆಂಗಳೂರಿಂದ ಸುಮಾರು ಒಂದು 50-55 ಕಿಲೋಮೀಟರ್ ಇದೆ ಬೆಂಗಳೂರಿಂದ. ರಸ್ತೆ ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ತಿರುವುಗಳಿದ್ದಾವೆ. ಆ ಕಡೆಗಿಂದ ಗಾಡಿಗಳು ಬರುವಾಗ ಭಾಳ ಎಚ್ಚರಿಕೆಯಿಂದ ನಾವು ಚಲನೆ ಮಾಡಬೇಕಾಗಿದೆ ಗಾಡಿಗಳು. ಅದ್ಭುತವಾದ ರಸ್ತೆಗಳನ್ನು ಮಾಡಿದ್ದಾರೆ. ಬನ್ನಿ, ವಾರಕ್ಕೊಂದಿನ ಬಂದು ಹೋಗಿ, ಏನು ಗಂಟು ಕಳ್ಕೊಳ್ಳೋದೇನಿಲ್ಲ, ಆರೋಗ್ಯ ಚೆನ್ನಾಗಿರ್ತವೆ. ಸುಮ್ಮನೆ ಬೆಂಗಳೂರಲ್ಲಿ ಹೋಗಿ ಪಾರ್ಕಲ್ಲಿ ತಿರುಗಾಡೋದಲ್ಲ, ಬೆಳಗ್ಗೆ ಹೊತ್ತು ಎದ್ದು ಬರ್ಬೇಕಿಂತ ಕಡೆಗೆ ಬಂದು ಜಾಗ ತೋರಿಸ್ಬೇಕು ಜನಗಳಿಗೆ. ನೋಡಿ ಹೆಂಗೆ ಬಂತು ಕಾರ್ ಇವಾಗ. ಈ ಥರ ಬಂದಾಗ ಬಹಳ ಹುಷಾರಾಗಿ ಟರ್ನಿಂಗ್ಗಳು ಇದ್ದಾವೆ. ಹಾರನ್ ಹೊಡಿಲಿಲ್ಲ ಅವನು ಇಡಿಯಟ್, ಹಂಗೆ ಬಂದ. ಬೆಂಗಳೂರಲ್ಲಿ ಮಾತ್ರ ಕೊಯ್ಯ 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 ಅಂತ ಬಡ್ಕೊಂತವೆ, ಇಂಥಲ್ಲಿ ಹಾರನ್ ಹೊಡಿಯಲ್ಲ. ಯಾಕಂದ್ರೆ ಅವ್ರಿಗೂ ಗೊತ್ತಿರುತ್ತೆ ಮೋಸ್ಟ್ಲಿ ಪ್ರಾಣಿ ಪಕ್ಷಿಗಳು ಇರ್ತವೆ, ತೊಂದರೆ ಆಗುತ್ತೆ ಅಂತ. ನೋಡಿ, ಬೆಂಗಳೂರಲ್ಲಿ ಆ ಪಾರ್ಕು ಈ ಪಾರ್ಕು ಅಂತಂದು ಹೋಗಿ ಆಂಟಿದಿರು ನೋಡ್ಕೊಂಡು ವಾಕಿಂಗ್ ಮಾಡೋದಲ್ಲ, ಇಲ್ಲಿ ಬಂದು ಇಂಥ ಜಾಗಗಳು ನೋಡ್ಕೊಂಡು ನಿಮ್ಮ ಮೊಮ್ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ತಿಳಿಸಿ ಮುಂದಿನ ಸತಿನಾದರೂ ಬಂದು ಬಂದು ಹೋಗ್ಲಿ ಇಲ್ಲಿಗೆಲ್ಲ. ಬರೀ ಆ ಲಾಲ್ ಬಾಗು, ಕಬ್ಬನ್ ಪಾರ್ಕು, ಆ ಪಾರ್ಕು ಈ ಪಾರ್ಕು ವಾಕಿಂಗ್ ಮಾಡೋದು ಬಿಡ್ರಿ ಬೆಳಗ್ಗೆ ಹೊತ್ತು.
ಎಂಟ್ರೆನ್ಸ್ಗೆ
ನೋಡಿ, ಹುತ್ರಿದುರ್ಗದ ಬೆಟ್ಟದ ಮೇಲೆ ಶಂಕರಲಿಂಗೇಶ್ವರ ದೇವಸ್ಥಾನ ಇರುತ್ತೆ.
ಶಂಕರಲಿಂಗೇಶ್ವರ.
ಈ ಕಡೆ ಹಿಂಗೆ ಹೋಗ್ಬೇಕು. ಈ ಹುತ್ರಿದುರ್ಗ ಅಂತ ಊರುದು ಭಾಳ ಅದ್ಭುತವಾದ ಊರು. ಒಂದು 25ರಿಂದ 30 ಮನೆಗಳಿದ್ದಾವೆ. ಎಲ್ಲ ಇಲ್ಲಿರ್ತಕ್ಕಂಥ ವಿದ್ಯಾವಂತರು, ಭಾಳ ವಿದ್ಯಾವಂತರು. ಆದರೂ ಹಳೆ ಸಂಸ್ಕೃತಿಯನ್ನು ಯಾರೂ ಬಿಟ್ಟಿಲ್ಲ, ಚೆನ್ನಾಗಿ ನೋಡ್ಕೊತ ಇದ್ದಾರೆ. ಖುಷಿ ಪಡ್ಬೇಕು ನಾವೆಲ್ಲ.
ನೋಡಿ ಹೆಂಗಿದೆ ಹುತ್ರಿ ದುರ್ಗದ ಬೆಟ್ಟ. ನಾವು ನಮ್ಮ ಸ್ನೇಹಿತರು ಇಲ್ಲಿ ಇವತ್ತು ಭಾನುವಾರ ಬಂದಿದ್ದೀವಿ. ಭಾಳ ಒಂದು ಅದ್ಭುತವಾದ ಸ್ಥಳ ಇದು. ಬೆಂಗಳೂರಿಂದ 50 ಕಿಲೋಮೀಟ್ರ್ ಇದೆ, ಮಾಗಡಿ ಹತ್ರ, ಕುಣಿಗಲ್ ತಾಲೂಕು. ಭಾಳ ತುಂಬ ಚೆನ್ನಾಗಿದೆ. ಬನ್ನಿ ಎಲ್ಲರೂ ನೀವು ಒಂದು ಸತಿ ಬಂದು ಹೋಗಿ. ನೋಡಿ, ನಾವು ನಮ್ಮ ಸ್ನೇಹಿತರು ಮಾಗಡಿಯವರು ನರಸಿಂಹಮೂರ್ತಿ ಅಂತ, ಈ ಕಡೆ ಅವರು ಟವಲ್ ಹಾಕ್ಯಂದಿರಲ್ಲ ಅವರು ಅನಂತ್ ಅವರು, ಅನಂತ್ ಅಂತ ಅವ್ರ ಹೆಸರು. ಇವರು ನರಸಿಂಹಮೂರ್ತಿ ಅವ್ರ ಮಗ. ಅದ್ರ ಜೊತೆಗೆ ನಾನು ಇದ್ದೀನಿ, ಕಾಣಿಸಲ್ಲ ನಾನು. ಮೇಲೆ ಇನ್ನೊಂದು ನೋಡಿ ಅದ್ಭುತವಾದ ದಾರಿ ಮಾಡಿದ್ದಾರೆ ಹೋಗೋಕ್ಕೆ, ನಡ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿದೆ. ಬೆಂಗಳೂರು ಬಿಟ್ಟು ಒಂದು ದಿವಸ ಬನ್ನಿ ಆರಾಮಾಗಿ. ಒಂದು ಈ ಥರ ಪರಿಸರ ಗಾಳಿ ಗೀಳಿ ತಗೊಂಡು ಹೋದರೆ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಬರೀ ಬೆಂಗಳೂರೆಲ್ಲ ಹೊಗೆ ಕುಡ್ಕೊಂಡು ಆ ಪಾರ್ಕಲ್ಲಿ ವಾಕಿಂಗ್ ಮಾಡ್ಕೊಂಡು ಏನೇನೂ ಪ್ರಯೋಜನ ಇಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂದರೆ ವಾರಕ್ಕೆ ಇಲ್ಲ 15 ದಿನಕ್ಕೋ ತಿಂಗಳಿಗಾರ ಒಂದು ಸತಿ ಬಂದು ಈ ಥರ ಹೋಗ್ಬೇಕು ನೀವು. ನೋಡಿ ಎಷ್ಟು ಚೆನ್ನಾಗಿದೆ. ಆಹಾ, ಏನು ಸ್ವರ್ಗಕ್ಕೆ ಹೋಗಿ ಬಂದಂಗೆ ಆಗುತ್ತೆ ಇದೆಲ್ಲ ಜಾಗ ನೋಡ್ತಾ ಇದ್ದರೆ. ಇನ್ನೂ ಅದ್ಭುತವಾಗಿ ಇದೆ, ಹಾಗೆ ತೋರಿಸ್ತಾ ಇರ್ತೀವಿ ಮೇಲೆ ಹೋಗ್ತಾ ಹೋಗ್ತಾ. ನೋಡಿ ಬೆಟ್ಟ ಹತ್ತಕ್ಕೆ ಯಾವ ರೀತಿ ಮೆಟ್ಲು, ಚಿಕ್ಕ ಚಿಕ್ಕ ಮೆಟ್ಲು, ಮಕ್ಕಳು ಸಮೇತ ಎಲ್ಲರೂ ಕೂಡ ಹತ್ಬೋದು. ಅಷ್ಟು ಸುಂದರವಾಗಿ ಕಲ್ಲಲ್ಲಿ ಮೆಟ್ಲನ್ನು ಕೆತ್ತಿದ್ದಾರೆ. ಬನ್ನಿ, ಮೆಟ್ಲ ಮೇಲೆ ನಾವು ಹೋಗ್ತಾ ಇದ್ದೀವಿ, ಮೇಲ್ಗಡೆ ಬೆಟ್ಟದ ಮೇಲಕ್ಕೆ ಹೋಗ್ತಾ ಇದ್ದೀವಿ. ಮೆಟ್ಲತ್ತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಮೆಟ್ಲು. ಇದು ಒಂದು ಕಲೆ, ಅದ್ಭುತವಾದ ಕಲೆ ಇದು. ಮೆಟ್ಲು ಮಾಡೋದಂದ್ರೇನು ಸುಮ್ಮನೆ ತಮಾಷೆ ಅಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಬಂದು ಹೋಗಿ ನೀವು ನೋಡಿ. ಈ ಥರ ಒಂದು 3 ಗೋಪುರ ಸಿಗ್ತವೆ ಬೆಟ್ಟದ ಮೇಲಕ್ಕೆ ಹೋಗ್ತಾ ಇದ್ದರೆ. ಎಷ್ಟು ಚೆನ್ನಾಗಿದೆ, ಯಾವ ಕಾಲದ್ದಿದು, ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕಾಂಪೌಂಡ್ ನೋಡಿ ಯಾವ ಥರ ಇದೆ, ಭಾಳ ಅದ್ಭುತವಾಗಿದೆ.
ನೀರು ತೋರಿಸಿ ನೋಡಿ. ಬೆಟ್ಟಕ್ಕೆ ಬರುವಾಗ ಇದು ಎರಡನೇ ದ್ವಾರ.
ನೋಡಿ ಎಷ್ಟು ಸುಂದರವಾಗಿದೆ ಬೆಟ್ಟ ಸ್ನೇಹಿತರೆ. ಭಾಳ ಅದ್ಭುತವಾದ ಬೆಟ್ಟ, ಹುತ್ರಿ ದುರ್ಗದ ಬೆಟ್ಟ ಮಾಗಡಿ ಹತ್ರ ಇದೆ. ದಯವಿಟ್ಟು ಬನ್ನಿ, ನೋಡ್ಕೊಂಡು ಹೋಗಿ. ಸುಂದರವಾದ ಪರಿಸರ, ಸುಂದರವಾದ ಗಾಳಿ ನಿಮಗೆ ಸಿಗುತ್ತೆ ಇಲ್ಲಿ. ನೋಡಿ ಅಲ್ಲೊಂದು ಚಿಕ್ಕ ಬೆಟ್ಟ ಇದೆಯಲ್ಲ, ಕೆಂಪೇಗೌಡರು ವಜ್ರ ಅವರು ವಸ್ತುಗಳನ್ನು ಅಲ್ಲಿಡ್ತಿದ್ರಂತೆ ಆ ಬೆಟ್ಟದಲ್ಲಿ. ನಾವೇನಿವತ್ತು ಮನೇಲಿ ದುಡ್ಡನ್ನು ಬೀರುಗಳಲ್ಲಿ ಅದರಲ್ಲಿ ಇದರಲ್ಲಿ ಇಡ್ತೀವಲ್ಲ, ಅದೇ ಥರ ಬೆಟ್ಟದ ಒಳಗಡೆ ಅಲ್ಲಿ ಇಡ್ತಿದ್ರಂತೆ ಅವರು. ಏನು ಬಂಗಾರ, ಒಡವೆಗಳು, ವಜ್ರಗಳು ಎಲ್ಲ ತಗೊಂಡು ಹೋಗಿ ಆ ಬೆಟ್ಟದಲ್ಲಿ ಇಡ್ತಿದ್ರಂತೆ. ಅದು ಒಂದು ಇತಿಹಾಸ ಇದೆ, ಕೆಂಪೇಗೌಡರ ಇತಿಹಾಸ ಬಹಳ ಅದ್ಭುತವಾದ. ಕೆಂಪೇಗೌಡರ ರಾಜನ ಒಂದು ಮೈಸೂರು ರಾಜರವ್ರಿಗೂ ವಿಜಯನ ಸುಮಾರು ಕಥೆಗಳಿದ್ದಾವೆ, ಅವೆಲ್ಲ ತಿಳ್ಕೊಬೇಕು. ಸುಮ್ಮನೆ ನಾವು ಕಿತ್ತೋಗಿರೋ ಶೋಗಳು ನೋಡ್ಕೊಳ್ಳೋದು, ಕಿತ್ತೋಗಿರೋ ಬರೇ ರಾಜಕೀಯ ಅದು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಏನೇನೂ ಗೊತ್ತಾಗಲ್ಲ. ಕೆಲವು ವಿಚಾರಗಳು ಓದಬೇಕು, ತಿಳ್ಕೊಬೇಕಾಗಿದೆ. ಭಾಳ ಅದ್ಭುತವಾಗಿದೆ. ಬನ್ನಿ ಒಂದು ಸತಿ ನೀವು ಹುತ್ರಿದುರ್ಗ ಬೆಟ್ಟ ಭಾಳ ಅದ್ಭುತವಾಗಿದೆ ನೋಡಿ ಹೆಂಗಿದೆ ಸ್ನೇಹಿತರೆ. ಎಲ್ಲರಿಗೂ ಇದಕ್ಕೇನು ಟಿಕೆಟ್ ಗಿಕೆಟ್ ಏನಿಲ್ಲ, ಉಚಿತವಾಗಿ ಬರ್ಬೋದು. ನೀವು ಎಲ್ಲೆಲ್ಲೋ ಸಾವಿರಾರು ರೂಪಾಯಿ ಕೊಟ್ಟು ನೀವು ಟಿಕೆಟ್ ನೋಡೋಕೆ ಹೋಗ್ತೀರಾ, ಆದರೆ ಇಲ್ಲಿ ಏನಿಲ್ಲ, ಫ್ರೀ ಉಚಿತವಾಗಿ ಬರ್ಬೋದು. ನಿಮ್ಮದು ಡೀಸೆಲ್ಲು ಇಲ್ಲ ಪೆಟ್ರೋಲ್ ಖರ್ಚಾಗತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಖರ್ಚಾಗಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಒಂದು ಸತಿ ಬಂದು ಹೋಗಿ. ನಮಸ್ಕಾರ.